ನಮಸ್ಕಾರ, ತಿಳಿಯೋಣ ಬಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಲೇಖನ ಶ್ರೀನಿಧಿ. ಇವತ್ತು ಪ್ರಮುಖ ಸ್ಥಳಗಳ ಅನ್ವರ್ಥ ನಾಮಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗಡಿನಾಡು ಅಂತ ಬಳ್ಳಾರಿನ ಕರಿತೀವಿ. ಗುಮ್ಮಟಗಳ ನಗರಿ ವಿಜಯಪುರ, ಪೇಡಾ ನಗರಿ ಧಾರವಾಡ, ಮುದ್ರಣ ನಗರಿ ಗದಗ, ಕರದಂಟು ನಗರಿ ಗೋಕಾಕ್, ಕುಂದಾ ನಗರಿ ಬೆಳಗಾವಿ, ಬಂದರು ನಗರಿ ಮಂಗಳೂರು, ಮಂಜಿನ ನಗರಿ ಮಡಿಕೇರಿ, ಉದ್ಯಾನ ನಗರಿ ಬೆಂಗಳೂರು, ಏಲಕ್ಕಿ ನಗರಿ ಹಾವೇರಿ, ಕೃಷ್ಣ ನಗರಿ ಉಡುಪಿ, ಬೆಣ್ಣೆ ನಗರಿ ದಾವಣಗೆರೆ, ಭತ್ತದ ಕಣಜ ಗಂಗಾವತಿ, ಅರಮನೆಗಳ ನಗರಿ ಮೈಸೂರು, ಕೋಟೆ ನಾಡು ಬಾಗಲಕೋಟೆ, ದುರ್ಗನಾಡು ಚಿತ್ರದುರ್ಗ, ಕಲ್ಪತರು ನಾಡು ತುಮಕೂರು, ಚಿನ್ನದ ನಾಡು ಕೋಲಾರ, ಬೊಂಬೆಯ ನಾಡು ಚನ್ನಪಟ್ಟಣ, ಸಕ್ಕರೆ ನಾಡು ಮಂಡ್ಯ, ಸಕ್ಕರೆಯ ಜಿಲ್ಲೆ ಬೆಳಗಾವಿ, ರೇಷ್ಮೆ ನಾಡು ರಾಮನಗರ, ಕಾಫಿ ನಾಡು ಚಿಕ್ಕಮಗಳೂರು, ಚಾಲುಕ್ಯರ ನಾಡು ಬಾದಾಮಿ, ಗಂಗರ ನಾಡು ತಲಕಾಡು, ಬಿಸಿಲು ನಾಡು ರಾಯಚೂರು, ಸೂಫಿ ಸಂತರ ನಾಡು ಬೀದರ್, ಕದಂಬರ ನಾಡು ಬನವಾಸಿ, ಗಿರಿಗಳ ನಾಡು ಯಾದಗಿರಿ, ಜಲಪಾತಗಳ ತವರೂರು ಕಾರವಾರ, ಜಲಪಾತಗಳ ಜಿಲ್ಲೆ ಉತ್ತರ ಕನ್ನಡ, ತೊಗರಿ ನಾಡು ಕಲಬುರ್ಗಿ, ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ. ಇದಿಷ್ಟು ಪ್ರಮುಖ ಸ್ಥಳಗಳ ಅನ್ವರ್ಥ ನಾಮಗಳು. ನಿಮ್ಮ ಮಕ್ಕಳಿಗೆ ಈ ಮಾಹಿತಿಯನ್ನು ತಿಳಿಸ್ಕೊಡಿ, ಉಪಯೋಗ ಆಗತ್ತೆ ಅಂತ ತಿಳಿಸ್ತಾ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.